ಅಯ್ಯೋ, ನನ್ನ ಪಕ್ಕ ನೋಡಿ. ನನ್ನ ದೇವ್ರು ಇಲ್ವಾ? ಯಾವ ದೇವ್ರು ಇಲ್ವೇನವ್ವ? ನಾ ದೇವ್ರು ಇಲ್ವಾ? ನನ್ ಮಗ ನಾನು ಮಾತ್ರ ಇರಲ್ಲ. ಯಾರೇನ್ ಹೇಳಿರು ಎರಡು ಗುಂಡಿ ಮಾಡಿ ನಮ್ಮನ್ನು ನನ್ನನ್ನು ಮಾತ್ರ ಊಟಿ.
ಹಾಸನದಲ್ಲಿ ಕಾಡಾನೆ ದಾಳಿಗೆ ಕಾಫಿ ಬೆಳೆಗಾರ ಬಲಿ. 36 ವರ್ಷದ ಷಣ್ಮುಖ ಕಾಡಾನೆ ದಾಳಿಯಿಂದ ದುರ್ಮರಣ. ನನ್ನ ಗಂಡನ ಜೊತೆ ನನ್ನ ಕೂಡ ಹೂತು ಹಾಕಿ, ಯಾರೇನೇ ಹೇಳಿದ್ರೂ ನಾನು ಮಾತ್ರ ಬದುಕಲ್ಲ, ಎರಡು ಗುಂಡಿ ಮಾಡಿ ನನ್ನನ್ನ ಹೂತು ಹಾಕಿ. ಪತಿಯ ಶವದ ಮುಂದೆ ಪತ್ನಿಯ ಆಕ್ರಂದನ, ಕಣ್ಣೀರು ತರಿಸತ್ತೆ ಹೃದಯ ವಿದ್ರಾವಕ ಘಟನೆ. ಹಾಸನ ಜಿಲ್ಲೆ Sakaleshpura ತಾಲೂಕಿನ ಬೈಕೆರೆಯಲ್ಲಿ ಘಟನೆ. ಇಂದು ಬೆಳಗ್ಗೆ ಕಾಫಿ ತೋಟಕ್ಕೆ ತೆರಳಿದ್ದ ಷಣ್ಮುಖ ಮಧ್ಯಾಹ್ನವಾದ್ರೂ ಮನೆಗೆ ಬಾರದ ಹಿನ್ನೆಲೆಯಲ್ಲಿ ಅನುಮಾನ. ಕಾಫಿ ತೋಟಕ್ಕೆ ಹೋಗಿ ಹುಡುಕಿದಾಗ ಮೃತದೇಹ ಪತ್ತೆ. ಭೀಕರವಾಗಿ ತುಳಿದು ಸಾಯಿಸಿರುವ ಕಾಡಾನೆ. 12 ಎಕರೆ ಕಾಫಿ ತೋಟವನ್ನ ಹೊಂದಿದ್ದ ಷಣ್ಮುಖ. ಅರಣ್ಯ ಇಲಾಖೆ ಹಾಗೆ ಸರ್ಕಾರದ ವಿರುದ್ಧ ಜನರ ಆಕ್ರೋಶ. ಕಾಡಾನೆ ಬಗ್ಗೆ ಯಾವುದೇ ಮಾಹಿತಿ ಕೊಡಲ್ಲ ಅಂತ ಸಿಟ್ಟು. ನಮಗೆ ಪರಿಹಾರ ಬೇಡ, ಹೋಗಿರುವ ಜೀವವನ್ನ ಉಳಿಸಿಕೊಡಿ. ಸ್ಥಳದಲ್ಲಿ ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಹಾಸನದಲ್ಲಿ ಕಾಡಾನೆ ದಾಳಿಗೆ ಕಾಫಿ ಬೆಳೆಗಾರರೊಬ್ಬರು ಬಲಿಯಾಗಿದ್ದಾರೆ. 36 ವರ್ಷದ ಷಣ್ಮುಖ ಅವರನ್ನ ಕಾಡಾನೆ ಬಲಿ ಪಡೆದಿದೆ. ಹಾಸನ ಜಿಲ್ಲೆ Sakaleshpura ತಾಲೂಕಿನ ಬೈಕೆರೆಯಲ್ಲಿ ಈ ಘಟನೆ ನಡೆದಿದೆ. ಇನ್ನು ಪತಿಯ ಸಾವನ್ನ ಅರಗಿಸಿಕೊಳ್ಳೋದಕ್ಕೆ ಆಗದೆ ಪತ್ನಿ ಕಣ್ಣೀರಿಡ್ತಾ ಇರುವಂತಹ ದೃಶ್ಯ ಕರಳು ಹಿಂಡುವಂತಿತ್ತು. ನನ್ನ ಗಂಡನ ಜೊತೆ ನನ್ನನ್ನು ಕೂಡ ಹೂತ್ ಹಾಕಿ, ನಾನು ಬದುಕೋದಿಲ್ಲ, ನಾನೊಬ್ಳೆ ಹೇಗ್ ಬದುಕ್ಲಿ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಪತಿಯ ಶವದ ಮುಂದೆ ಪತ್ನಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ನಿಜಕ್ಕೂ ಎಂಥವರಿಗೂ ಕೂಡ ಈ ದೃಶ್ಯವನ್ನ ನೋಡಿದ್ರೆ ಕಣ್ಣೀರು ಬರುತ್ತೆ. ಹಾಸನ ಜಿಲ್ಲೆ Sakaleshpura ತಾಲೂಕಿನ ಬೈಕೆರೆಯಲ್ಲಿ ಈ ಘಟನೆ ನಡೆದಿದೆ. ಇವತ್ತು ಬೆಳಗ್ಗೆ ಕಾಫಿ ತೋಟಕ್ಕೆ ಅಂತ ಷಣ್ಮುಖ ಹೋಗಿದ್ರು. ಸುಮಾರು 12 ಎಕರೆ ಕಾಫಿ ತೋಟವನ್ನ ಹೊಂದಿದ್ದಾರೆ ಷಣ್ಮುಖ ಅವರು. ಯಾಕೆ ಮಧ್ಯಾಹ್ನ ಆದ್ರೂ ಮನೆಗೆ ಬಂದಿಲ್ಲ ಷಣ್ಮುಖ ಅವರು, ಯಾವಾಗ್ಲೂ ಬರ್ತಾರಲ್ವಾ ಅಂತ ಹುಡ್ಕೊಂಡು ಹೋದಾಗ ಕಾಫಿ ತೋಟದಲ್ಲಿ ಅವರ ಮೃತದೇಹ ಪತ್ತೆಯಾಗಿದೆ. ಭೀಕರವಾಗಿ ತುಳಿದು ಸಾಯಿಸಿ ಹಾಕಿದೆ ಕಾಡಾನೆ. ಇನ್ನು ಕುಟುಂಬಸ್ಥರು ಅರಣ್ಯ ಇಲಾಖೆ ಹಾಗೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ಥಳೀಯರು ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಾಡಾನೆ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಕೊಡಲ್ಲ, ಅದರ ಓಡಾಟದ ಬಗ್ಗೆ ನಮ್ಗೆ ಯಾವುದೇ ರೀತಿಯಾದಂತಹ ಸುಳಿವನ್ನ ಕೊಡೋದಿಲ್ಲ.
ನಮಗೆ ನಿಮ್ಮ ಪರಿಹಾರ ಬೇಡ, ಹೋಗಿರುವ ಜೀವವನ್ನ ಉಳಿಸ್ಕೊಡಿ ಅಂತ ಆಗ್ರಹಿಸಿದ್ದಾರೆ. ಸ್ಥಳದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನೆಷ್ಟು ಬಲಿ ಬೇಕು ಕಾಡಾನೆಗೆ, ಎಷ್ಟು ಜನ ಸಾಯ್ಬೇಕು, ಇನ್ನು ನಮ್ಗೆ ಯಾವಾಗ ಪರಿಹಾರ ಸಿಗತ್ತೆ, ಈ ಸಮಸ್ಯೆಯಿಂದ ನಮಗೆ ಮುಕ್ತಿನೇ ಇಲ್ವಾ, ಪ್ರತಿದಿನ ನಾವು ಭಯದಲ್ಲೇ ಜೀವನ ಸಾಗಿಸ್ಬೇಕಾದಂತಹ ಪರಿಸ್ಥಿತಿ ಇದೆ, ಇನ್ನೆಷ್ಟು ಜನ ಈ ಕಾಡಾನೆಯಿಂದ ಸಾಯ್ಬೇಕು ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ, ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ನಾವು ಯಾಕೆ ಬದುಕವ್ವ ನನ್ನ ಮಗಳೇ, ಇನ್ನೊಬ್ರಿಗೆ ಆದ್ರೆ ಬದುಕ್ತಾ ಇಲ್ವಾ ನನ್ನ ಮಗಳೇ? ನನ್ನ ಮಗಳೇ, ನನ್ನ ಮಗ ನನ್ನ ಮಗ ಅಂದ್ರೆ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ ಅವನ್ನ. ಅಪ್ಪ ಅಂತಿದ್ದ ಅಪ್ಪ
ಬಿಡಿ ಲತಕ. ತಡಿಯಮ್ಮ.
ನನ್ನ
ಹೋಗು.
ಅಯ್ಯೋ ಮಗನೇ, ಗಾಬರಿ ಮಾಡಬೇಡಿ, ಗಾಬರಿ ಮಾಡಬೇಡಿ ಪ್ಲೀಸ್. ಅಂತ ಎಷ್ಟು ಆಸೆ ಮಾಡ್ತಿದ್ದ.
ಅಪ್ಪ ಏನಾಯ್ತು?
ನಾನು ಮಾತ್ರ ಇರಲ್ಲ, ಯಾರೇನ್ ಹೇಳಿರು ಎರಡು ಗುಂಡಿ ಮಾಡಿ ನಮ್ಮನ್ನು ನನ್ನನ್ನು ಮಾತ್ರ ಉಂಡೋದ್ರು ನಾನು ಉಂಡಿಲ್ದಲೆ ನಾನಿರಲ್ಲ. ಎಷ್ಟೋ ತನಕ ಬರ್ತಾರೆ ಬರ್ತಾರೆ ಅಂತ ಸುಳ್ಳು ಹೇಳಿರಲ್ಲ. ಎಲ್ಲೋದ್ರು ಫೋನ್ ರಿಂಗ್ ಆಯ್ತು, 150 ಸತಿ ಫೋನ್ ರಿಂಗ್ ಆಯ್ತು. ದೇವ್ರು ಇಲ್ವಾ? ಯಾ ದೇವ್ರು ಇಲ್ವೇನವ್ವ? ನಾ ದೇವ್ರು ಇಲ್ವಾ? ನನ್ ಮಗ ಇಲ್ದಲೆ ನಾನು ನನ್ ಮಗ ಊರಿಗೆ ಕಳ್ಸ್ಬಿಟ್ಟೆ. ಅಪ್ಪ ಬಾಯ್ ಆಯ್ತು. ಅಯ್ಯೋ ದೇವ್ರೆ, ಇಲ್ಲ ನನ್ನ ಮಗಳು ಬದುಕು. ಅಯ್ಯೋ ನನ್ನ ಹಳೆ ಮಗ ನೋಡಿ, ನನ್ನ ಮಗಳು ಕಷ್ಟದಲ್ಲಿ ಬದುಕ್ತಾ ನನ್ನ ಅಡಿಯ. ಎಷ್ಟೋ ಸಲ ಹುಷಾರಿಲ್ಲ ಅಂದ್ರೆ ಕರ್ಕೊಂಡು ಹೋಗು. ನನ್ನ ಮಗ ಕಷ್ಟದಲ್ಲಿತ್ತು. ಏನಪ್ಪ ಇದು? ನಾನು ಬದುಕಲ್ಲ, ನಾನು ಬದುಕಲ್ಲ, ನನ್ನ ಅಳಿಯ ಮೋಸ ಮಾಡಿಲ್ಲವ್ವ. ಅವ್ವ, ನನ್ನ ಮಗಳು ಹೆಂಗ್ ಬದುಕ್ತಾಳೆ? ಆನೆ ಹಿಂಗ್ ಮಾಡವರೆಗೂ ನೀವೆಲ್ಲ ಏನ್ ಮಾಡ್ತಿದ್ರಪ್ಪ ಪೊಲೀಸ್ನವರು? ನನ್ನ ಮಗ ಬೇಕು. ಅಯ್ಯೋ ದೇವ್ರೇ, ಅವ್ವ, ನನ್ನ ಕಾಲಿಗೆ ಬಿದ್ದವ್ ನೋಡವ್ವ. ಎಷ್ಟೊತ್ತಿಂದ ಹಿಂಗ್ ಮಾಡ್ತಪ್ಪ ನಿಮ್ಮ ಆನೆ. ನೀವೆಲ್ಲ ಏನು ಮಾಡ್ತಿದ್ರಿ? ನನ್ನ ಅಳಿಯು, ನೀವೆಲ್ಲ ಏನ್ ಮಾಡ್ತಿದ್ರಿ ಪೊಲೀಸ್ನವರು? ನನ್ನ ಅಡಿಗೆ, ನನ್ನ ಮಕ್ಕಳಿಗೆ ಯಾರು?
ಪಕ್ಕದೊಳಗೆ ಬರ್ಬೇಡ, ಬೈತಾರೆ ಆಮೇಲೆ, ನಮ್ಮೆಲ್ಲ ಎಲ್ಲರಿಗೂ ಬೈತಾರೆ ಆಮೇಲೆ, ಮನೆಯವ್ರಿಗೂ ನೀರು ಬಿಡೋದು ಮಾಡ್ತಾರೆ.
ನನ್ನ ಮಗಳಿಗೆ ಯಾರು? ನಾಳೆ ಯಾರು ಇಲ್ಲ ನನ್ನ ಮಗಳಿಗೆ.
ಈಗ
ನಾವು ಕಾಯಿಲೋಸ್ರು, ನನ್ನ ಮಗಳಿಗೆ ಯಾರು ಇಲ್ಲ. ನನ್ನ ಅಳಿ ಹಿಂಗಾಗಿ ಬಿದ್ದಾನಲ್ವ, ನಮ್ಮನ್ನ ಯಾರೇ ನೋಡೋರು?
ನನ್ನ ಮಗ ಅಯ್ಯೋ ಆ ಮಗು ಉಳಿಯಲ್ಲ, ಯಾರ ಮಗ ಒಂದು ನನಗೆ ಅಳಿಬೇಕು, ನಾನು ಅಳಿಬೇಕು, ನನಗೆ
ಏನ್ ಮಾಡ್ತೀಯ?
ನನ್ನ ಮಗಳು ಯಾರಿರೋರು? ನನ್ನ ಮಗ ನನ್ನ ಬೇಕು, ನನ್ನ ಅಳಿಯ, ನಾನು ಅಳಿಬೇಕು. ನನ್ನ ಮಗಳು ಹೆಂಗೆ ಸಾಕೋದು? ನನ್ನ ಮಗಳು ಯಾರು ಇಲ್ಲ. ನನ್ನ ಅಳಿಯ, ನನ್ನ ಕಾಲು ಹೆಂಗಿದಾವ ನನ್ನ ಅಳಿಯ. ನಾನು ಅವ್ರ ಜೊತೆನೆ ತಿರುಗಿ ಊರಿಗೂ ರಜಕ್ಕೆ ರಜಾ ಸಿಕ್ ಮಾರನೇ ಬೆಳಗಿಗೆ ಊರಿಗೆ ಹೋಗಳು. ಕಣ್ಣಿಗೆ ಸಮಸ್ಯೆ ಅಂತ ಊರಿಗೂ ಹೋಯ್ಲ. ನಾನು ಅವ್ರ ಬಿಟ್ಟಿರಲ್ಲ. ರಾತ್ರಿ ಬಂದಿದ್ರು, ನನಗಾಗಲ್ಲ. ಅವ್ರು ಏನು ಯಾಕೆ ಬಂದ್ರು ದೇವ್ರೇ, ಯಾರು ನೀವು ನೋಡ್ಲಿಲ್ಲ. ನನಗೆಷ್ಟು ನನಗೆ ಗೊತ್ತಾಗೋಯ್ತು. ಯಾಕೋ ಕೈ ಕಾಲು ಬಟ್ಟೆ ತೊಳೆಯೋಕ್ಕಾಗ್ಲಿಲ್ಲ. ಬೈಗ್ಲು 150 ಸತಿ ಫೋನ್ ಮಾಡಿದೆ, ಅಣ್ಣ ಎಲ್ಲಿದ್ದೀ ಅಣ್ಣ ಅಂದೆ. ನಾನೇ ಬದುಕಲ್ಲ ಬಿಡಿ, ನಾನು ಯಾರು ಏನು ಹೇಳಿರು ಬದುಕಲ್ಲ. ನೀವು ಯಾರು ಏನು ಕೊಡ್ತೀನಿ ಅಂದ್ರು ನನ್ನ ಗಂಡ ಇಲ್ದಲೆ ನಾನು ಒಂದು ಹೂವೇನು ಮಾಡ್ಕೊಳಲ್ಲ. ನನ್ನ ಗಂಡ ಇಲ್ಲ ಅಂತ ನಾನು ಹೂವೇನು ಮಾಡ್ಕೊಳಲ್ಲ. ಇಲ್ಲ ಅಂತ ನಾನು ಹೇಳಲ್ಲ, ನಾನು ಹೇಳಲ್ಲ. ಯಾರು ಮಾತ್ಕೊಡಿ, ಯಾರು ಮಾತ್ಕೊಡಿ, ನಾನು ಹೋಗಿ ಏನಾರು ಮಾಡ್ಕೊಂತೀನಿ. ಈಗ ನನ್ನ ಮಗ ಯಾರು ಸಾಕ್ತೀರಾ ಅಂತ ನನಗೆ ಬಂದು ಮಾತು ಕೊಡಿ. ಯಾರು ಸಾಕ್ತೀರಾ, ಯಾರು ನನ್ನ ಮಗ ಸಾಕ್ತೀರಾ ಅಂತ ಹೇಳ್ಬಿಡಿ. ನಾನು ಕಣ್ಣು ಮುಚ್ಕೊಬಿಡ್ತೀನಿ, ನಾನು ಕಣ್ಣು ಮುಚ್ಕೊಬಿಡ್ತೀನಿ, ನಾನು ಕಣ್ಣು ಮುಚ್ಕೊಬಿಡ್ತೀನಿ, ನಾನು ಕಣ್ಣು ಮುಚ್ಕೊಬಿಡ್ತೀನಿ, ನಾನು ಕಣ್ಣು ಮುಚ್ಕೊಬಿಡ್ತೀನಿ. ನನ್ನ ಮಗ ಅಂತ ಹೇಳಿದ ತಕ್ಷಣ ನೀವು ಯಾರು ನನ್ನ ಮಗಿಗೂ ನನಗೆ ಯಾರು ಇಲ್ಲ ಆಂಟಿ, ಯಾರಿದ್ದಾರೆ ಆಂಟಿ ಇಲ್ಲಿ ನೋಡಿ ಅಲ್ಲ, ನಾನು ಬೇಡ ಥೂ, ನಾನು ಬರಲ್ಲ ಆಂಟಿ. ನೀವು ನನ್ನನ್ನು ಸೇರಿಸಿ ಒಟ್ಟಿಗೆ ಉಣಿ, ಎಂತ ನನ್ನ ಗಂಡನ ನನ್ನನ್ನು ಒಟ್ಟಿಗೆ ಉಣ್ಬಿಡಿ. ನಾನು ಇಲ್ಲಿಂದ ನನ್ನ ಮಗ ಯಾರು ಕರ್ಕೊಳ್ಳಿ, ನನ್ನ ಮಗ ಯಾರು ಸಾಕಿ. ಅವನಿಗೆ ಅಪ್ಪ ಅಂದ್ರೆ ಅಷ್ಟು ಇಷ್ಟ. ನನ್ನಪ್ಪ ನನ್ನಪ್ಪ ನನ್ನಪ್ಪ, ನಮ್ಮಪ್ಪ ನಿಮ್ಮಪ್ಪನೇ ಒಬ್ಬನೇ ಏನ ಪ್ರಪಂಚದಲ್ಲಿರೋದು ಅನ್ನೋರಲ್ಲ. ನನಗಾಗಲ್ಲ ಅವರವು. ನಾನು ಮಾತ್ರ ನಿಜ ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಇಬ್ರು ಒಟ್ಟಿಗೆ ಉಣಿ, ನಾನು ಮಾತ್ರ ಉಳಿಯಲ್ಲ. ನೀವು ಯಾರೇನು ಹೇಳಿರು ನಾನು ಮಾತ್ರ ಉಳಿಯಲ್ಲ, ಉಳಿಯಲ್ಲ. ಅದನ್ನ ನೋಡಕ್ ನನಗೆ ದೇವ್ರ ಶಕ್ತಿ ಕೊಟ್ಟಿಲ್ಲ. ಉಣಿ, ಇಬ್ರು ಸೇರ್ಸಿ ಉಣ್ಬಿಡಿ. ಮಗ ಯಾರು ಸಾಕಿ ಪುಣ್ಯಾತ್ಮರು ಮಗ ಸಾಕೇ ಬಿಡಿ. ನನ್ನ ಮಗ ಹೇಳಿದ ಮಾತು ಕೇಳುತ್ತೆ. ಅಮ್ಮ ಅಪ್ಪ ಇಲ್ಲ ಅಂದ್ರೆ ಮಗ ಸಾಕಿ ಬಿಡಿ, ಯಾರು ಸಾಕ್ಬಿಡಿ. ಮಗ ಅಪ್ಪ ಅಮ್ಮ ಇಲ್ಲ ಅಂದ್ಬಿಟ್ರೆ ಅದು ಹೇಳಿದ ಮಾತು ಕೇಳುತ್ತೆ, ಈಗ್ಲೂ ಕೇಳುತ್ತೆ. ನಾನು ಮಾತ್ರ ನೋಡ್ಕೊಳ್ಳಿ, ನನ್ ಮಗ ಸಾಕು ಅಂತ ಮಾತು ಕೊಡು. ನನ್ ಮಗ ಸಾಕ್ನಿ ಅಂತ ನೀನೇ ಈಗ ನೀನೇ ಸಾಕ್ಬೇಕು, ಯಾರು ಇಲ್ಲ, ನೀನ್ ಸಾಕ್ನಿ ಅಂತ ಮಾತ್ಕೊಡು, ಮಾತ್ಕೊಡು.
ಅದೆಲ್ಲ ಆಮೇಲೆ ಮಾತಾಡೋಣಂತ, ಅದೆಲ್ಲ ಮಾತ್ ಯಾಕೆ ಈಗ?
ನನ್ನನ್ನು ಸೇರ್ಸೆ ನೀನ್ ಉಣ್ಬೇಕು. ನೀನ್ ಬರ್ಲಿ, ನೀನ್ ಬರ್ಲಿ ಅಂತಾನೆ ಕಾಯ್ತೈತೆ.
ಸುಮ್ನೆ ಹಂಗ ಅನ್ಬಾರ್ದು,
ನೀನೇ ನನ್ನ ಉಣ್ಬೇಕು ಇವತ್ತು.
ಹಂಗ ಅನ್ಬೇಡ.
ನೀನ್ ಉಣ್ಲಿಲ್ಲ ಅಂದ್ರೆ ನಾನ್ ಕೇಳಲ್ಲ. ನೀನೇ ನನಗೀಗ ಧೈರ್ಯ, ನನಗೆಲ್ಲ ನೀನೇ. ನೀನ ಉಣಿ ನನ್ನವ, ನನ್ ಮಗ ಸಾಕ ಜವಾಬ್ದಾರಿ ನಿಂದು. ನಿನ್ಗೆ ಮೊದ್ಲು ನನ್ ಮಗನ್ ಕರ್ಕ, ನನ್ ಮಗನ್ ಕರ್ಕೊಂಬರು ನೀನು. ನನ್ ಮಗನೊಬ್ಬ ಅಂತ ಮಾಯದ ಮಗ, ಅದಕ್ಕೆ ಅಪ್ಪ ಅಂದ್ರೆ ನಿನಗೆ ಹೀರೋ ಇದ್ದಂಗೆ. ಅಪ್ಪ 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 ಈ ಮಾತೆತ್ತಿ ನಿಮ್ಮಪ್ಪ ನಿಮ್ಮಪ್ಪ ಸೀಮೆಗಿಲ್ದಾರ ಅನ್ನೋರು ಎಲ್ಲರೂ. ಅವ್ರ ಅಪ್ಪ ಇಲ್ಲ ಅಂದ್ರೆ ಅದು ಬದುಕುತ್ತಾ? ಅದಕ್ಕೆ ಅಪ್ಪ ಎಷ್ಟು ಇಷ್ಟ ನಿನಗೆ ಗೊತ್ತಲ್ಲ. ಅವ್ರ ಅಪ್ಪ ಇಲ್ದಲೆ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.